ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವ ತಂದೆಯನ್ನ ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು ಆ ಕಾಲದ ಎಲ್ಲ ಶರಣರ ಸಂತ ಮಹಂತರನ್ನ ಸ್ಮರಿಸಿ ನಮ್ಮ ಭಾಗದ ಆರಾಧ್ಯ ದೈವ ಲಿಂಗೈಕ್ಯ ಒಳಬಳ್ಳಾರಿ ಚನ್ನಬಸವ ತಾತನವರನ್ನು ಅವರ ಕರ್ತೃಗದ್ದುಗೆಗೆ ಎಡೆಮಡಿದು ಇವತ್ತಿನ ಪತ್ರಿಕಾ ಮಾಧ್ಯಮದ ವಿಷಯ ಏನೆಂದರೆ, ಹಿರಿಯ ಸಾಹಿತಿಗಳ ಬಗ್ಗೆ ರಂಭಾಪುರಿ ಶ್ರೀಗಳು ಮಾತಾಡಿರ್ತಕ್ಕಂಥ ಹೇಳಿಕೆಯನ್ನು ಖಂಡಿಸಿ ನಮ್ಮ ಸಿಂಧನೂರು ತಾಲೂಕಿನ ಎಲ್ಲ ಬಸವಪರ ಸಂಘಟನೆಗಳು ಇಲ್ಲಿ ವೇದಿಕೆ ಮೇಲೆ ನಮ್ಮ ಶರಣಪ್ಪಣ್ಣ ತೆಂಗಿನಕಾಯಿ ಅವರು ಹಾಗೂ ಬಸವ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮುದ್ದನಗೌಡ ಪಾಟೀಲ್ ರವರು ಹಾಗೂ ಬಸವ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಕರೇಗೌಡ ಪೊಲೀಸ್ ಪಾಟೀಲ್ ಕುರುಕುಂದ ಅವರು, ಒಬ್ಬೊಬ್ರು ಹೇಳ
ಒಬ್ಬೊಬ್ರದ್ದು ಹೇಳ್ರಿ ಶರಣ.
ಮೇಲೆ ಕೇಳ್ರಿ, ಬರ್ಕೊಂತಾರ ಅವರು.
ಶರಣಪ್ಪಣ್ಣ ಆಯ್ತಾ, ಇವರು ಬಸವ ಸಮಿತಿ ಅಧ್ಯಕ್ಷರು ತಾಲೂಕು ಸಿಂಧನೂರು. ನನ್ನ ಹೆಸರು ಚಂದ್ರೇಗೌಡ ಅರೇಟ್ನೂರ್ ಅಂತೇಳಿ, ಬಸವ ಕೇಂದ್ರ ಟ್ರಸ್ಟಿ. ಇವರು ಬಸವ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಬುದ್ಧನಗೌಡ ಪಾಟೀಲ್ ಅಂತೇಳಿ. ನಮ್ಮ ಕರೇಗೌಡ ಪೊಲೀಸ್ ಪಾಟೀಲ್ ಕುರುಕುಂದ ಇವರು ಬಸವ ಕೇಂದ್ರದ ಅಧ್ಯಕ್ಷರು. ನಂತರ ನಮ್ಮ ಪಿ ರುದ್ರಪ್ಪಣ್ಣ CTO retired ಅವರು ಜಾಗತಿಕ ಲಿಂಗಾಯತ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರು ಅಣ್ಣವರು. ನಮ್ಮ ವೀರಭದ್ರಗೌಡರು ಅಮರಾಪುರ ಅಂತೇಳಿ ಶರಣ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಮತ್ತು ನಮ್ಮ ಶಾಂತಪ್ಪಣ್ಣ ಚಿಂಚರಿಕಿ ಅವರು ಬಸವ ಕೇಂದ್ರದ ಖಜಾಂಚಿಗಳು ಹಾಗೂ ನಮ್ಮ ಬಸವ ಕೇಂದ್ರದ ಟ್ರಸ್ಟಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಒಗರ್ನಾಳ್ ಅವರು. ಈಗ ಅದೇ ವಿಷಯ ಗೊತ್ತಿದ್ದಾಗೆ ರಂಭಾಪುರಿ ಶ್ರೀಗಳ ಹೇಳಿಕೆಯನ್ನ ಖಂಡಿಸಿ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನ ಕರೀಲಿಕ್ಕೆ ನಿಮ್ಮನ್ನೆಲ್ಲರನ್ನು ಸೇರಿಸಿದ್ದೇವೆ. ಅದಕ್ಕೋಸ್ಕರವಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ನಮ್ಮೆಲ್ಲ ಬಸವಪರ ಸಂಘಟನೆಗಳ ಪರವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರಿ ನಮಗೆ ವಂದಿಸಿ ಈಗ ನಮ್ಮ ಕರೇಗೌಡರು ಆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕಂತ ಅವರಲ್ಲಿ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಗೂ ಬಸವಪರ ಸಂಘಟನೆಗಳ ಎಲ್ಲ ಸಂಘಟಕರೇ, 27/2/25ರಂದು ಬೆಂಗಳೂರಿನಲ್ಲಿ ನಡೀತಕ್ಕಂಥ ವಚನ ದರ್ಶನ ಸತ್ಯೋ ಮಿಥ್ಯೋ ಅಂತಕ್ಕಂಥ ಕಾರ್ಯಕ್ರಮ ಒಳ್ಳೆ ವಿಜೃಂಭಣೆಯಿಂದ ನೆರವೇರಿತು. ಆ ಕಾರ್ಯಕ್ರಮದಲ್ಲಿ ವೀರಶೈವ ಮಹಾಸಭಾದವರು ಮತ್ತು ಬಸವ ಪರ ಸಂಘಟನೆಗಳು ಮತ್ತು ಜಾಗತಿಕ ಲಿಂಗಾಯತರು ಎಲ್ಲರೂ ಒಟ್ಟುಗೂಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶಂಕರ್ ಬಿದರಿ ಅವರು ಒಂದು ಮಾತು, ಅವರು ಮಾತಾಡುವ ಕಾಲಕ್ಕ ಅವರು ಒಳ್ಳೆಯ ಒಂದು ವ್ಯವಸ್ಥಿತವಾಗಿ ಮಾತಾಡಿದ್ರು. ಅವರು ಒಂದು ನಾಳೆ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಾನು ಎಲ್ಲ 12ನೇ ಶತಮಾನದ ಶರಣರ ಭಾವಚಿತ್ರ ಮತ್ತು ರೇಣುಕ ಅವರ ಭಾವಚಿತ್ರ ಕೊಡಿಸ್ತನು, ತಾವೆಲ್ಲರೂ ಇದು ಮಾಡ್ರಂತ ನಮ್ಮ ಬಸವಪರ ಸಂಘಟನೆಗಳು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಎಲ್ಲ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದ ನಂತರ ನಮ್ಮ ಗೋರುಚಿಯವರು ಅಧ್ಯಕ್ಷರ ಭಾಷಣವನ್ನು ಮಾತಾಡುವಾಗ ಅವರಿಗೊಂದು ಸಲಹೆ ಮೂಲಕವಾಗಿ, ಸಲಹೆ ರೂಪವಾಗಿ ಶಂಕರ ಬಿದಿರಿಯವರಿಗೆ ತಿಳಿಸಿದರು. ಶಂಕರ ಬಿದಿರಿಯವರೇ, ನೀವು ಈ ಒಳ್ಳೆಯ ಒಂದು ವ್ಯವಸ್ಥಿತವಾಗಿ ನಾವು ಕೂಡಿವಿ, ಇದೇ ರೀತಿಯಾಗಿ ನಾವು ಮುಂದುವರಿಸೋಣ, ಮುಂದುವರಿಸಿ ಒಳ್ಳೆಯ ಒಂದು ಲಿಂಗಾಯತ ಅಂತಕ್ಕಂಥ ಸ್ವತಂತ್ರ ಧರ್ಮಕ್ಕೆ ವ್ಯವಸ್ಥೆ ಮಾಡೋಣ. ಇನ್ನು 3-4 ವರ್ಷದಲ್ಲಿ ವೀರಶೈವ ಅಂತಕ್ಕಂಥ ಪದ ಅಳಿಸಿ ಹೋಗಂತಕ್ಕಂಥ ಯತ್ನ ಮಾಡೋಣ. ಅದು ಒಮ್ಮೆಕ್ಕೆ ಬೇಡ, ಒಂದು ಸಲಹೆ ರೂಪವಾಗಿ ಮಾಡಂತಕ್ಕಂಥ ವ್ಯಕ್ತಪಡಿಸಿದ್ದಕ್ಕಾಗಿ ಅದರ ವಿರುದ್ಧವಾಗಿ ನಮ್ಮ ರಂಭಾಪುರಿ ಶ್ರೀಗಳು ನಮ್ಮ ರಾಯಚೂರು ಜಿಲ್ಲೆಗೆ ಆಗಮಿಸಿ ನಮ್ಮ ಒಳ್ಳೆಯ ವಯೋಜ್ಞಾನಿಗಳು, ವಯೋವೃದ್ಧರಾಗಿರ್ತಕ್ಕಂಥ ನಮ್ಮ ಗೋರುಚಿಯವರಿಗೆ ಅಪಮಾನ ಮಾಡಿರ್ತಕ್ಕಂಥ ರಂಭಾಪುರಿಯವರಿಗೆ ನಮ್ಮ ಬಸವಪರ ಸಂಘಟನೆಯಿಂದ ಖಂಡನೆ ಮಾಡ್ತಿದ್ದೇವೆ. ಮತ್ತು ತಾವು ಆಡ್ತಕ್ಕಂಥ ಮಾತು ಹಿಂತೆಗೆದುಕೊಳ್ಳಬೇಕು, ಇಲ್ಲ ಕ್ಷಮೆ ಯಾಚನೆ ಮಾಡಬೇಕು ಅಂತಕ್ಕಂಥ ನಮ್ಮ ಬಸವ ಪರ ಸಂಘಟನೆಗಳ ವ್ಯವಸ್ಥೆ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ಶರಣು ಶರಣಾರ್ಥಿ.
ಅಲ್ಲ, ಏನ್ ಮಾತಾಡೋದು? ಏನ್ ಮಾತಾಡಿದ್ರು?
ಏನು ಅವರಿಗೆ ಒಂದು ಏಕವಚನದಲ್ಲಿ ಮಾತಾಡಿದ್ರು.
ಅವನು ಇವನು
ಅವನು
ಅವನು
ಅವನು ಇವನು ಅವನು ಒಬ್ಬ.
ರುದ್ರಪ್ಪಣ್ಣ
ಅಲ್ಲ, ಅದು ಹೇಳು ಸರ್, ನಾನು ಕೇಳಿಲ್ಲ, ಹೇಳು. ಯಾಕಂದ್ರೆ ಹೇಳಂಗ
ಮೈಕ್.
ಏನ್ ಬಿದ್ರೆ ಏನು ಯಾವ ಶಬ್ದ ಉಪಯೋಗ ಮಾಡಿದ್ರು?
ಅದಾದ ಹೇಳ್ಕೊಟ್ಟ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪತ್ರಿಕಾ ಮಿತ್ರರಲ್ಲಿ ವಂದಿಸುತ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂತ ಹೇಳಿದ್ರೆ, ಮೊನ್ನೆ ಬೆಂಗಳೂರಿನ ಬಸವ ಸಮಿತಿಯ ಅನುಭವ ಮಂಟಪದಲ್ಲಿ ನಡೆದಂತಹ ಒಂದು ಸಭೆ 23/2/2025ಕ್ಕೆ ಒಂದು ಪ್ರಮುಖವಾದಂಥ ಒಂದು ಘಟ್ಟ ಏನಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಆಗಿ ಹೋದಂತಹ ಈ ಶರಣ ಚಳವಳಿ, ಇದಕ್ಕೆ ಅಡ್ಡಿ ಅಡಚಣೆಗಳು ಬಹಳ. ಇಡೀ ಮನುಕುಲವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ರೂಪಿಸಿದಂಥ ಈ ಧರ್ಮ ಕರ್ನಾಟಕದಾದ್ಯಂತ ಯಾಕೆ ಭಾರತಾದ್ಯಂತ ವಿಸ್ತರಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಸ್ಥಾಪಿತವಾದಂಥ ಜಾಗತಿಕ ಲಿಂಗಾಯತ ಮಹಾಸಭಾ ಈಗ ಒಂದು ಸಭೆಯನ್ನು ಏರ್ಪಡಿಸಿತ್ತು. ಜೊತೆಗೆ ಎಲ್ಲರನ್ನೂ ಆಹ್ವಾನಿಸಿತ್ತು, ಯಾವುದೇ ಜಾತಿ, ವರ್ಗ, ವರ್ಣ, ಭೇದ ಯಾವುದೂ ಇಲ್ಲ ಅಂತ. ಆ ಸಂದರ್ಭದಲ್ಲಿ ಇಂಥದೊಂದು ಧರ್ಮದ ಅವಶ್ಯಕತೆ ಇದೆ ಅಂತಕ್ಕಂಥ ಮನಗಂಡು ನಮ್ಮ ರಾಷ್ಟ್ರೀಯ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಶಾಮನೂರು ಶೇಷಗ್ರಪ್ಪನವರು ಸಹಿತ ಬರಕ್ಕೆ ಒಪ್ಪಿದ್ರು. ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ಕಾರಣ ಅವರು ಬರಲಿಲ್ಲ. ಆದರೆ ರಾಜ್ಯಾಧ್ಯಕ್ಷರಾದ ಶಂಕರ ಬಿದ್ರಿ ಅವರು ಆ ಕಾರ್ಯಕ್ರಮಕ್ಕೆ ಬಂದರು. ಬಂದು ಒಳ್ಳೆ ಮಾತುಗಳನ್ನು ಹೇಳಿದರು. ಏನ್ ಹೇಳಿದ್ರು ಅಂದ್ರೆ, ಅವರು ಜಂಗಮರಿಂದ ಹಿಡಿದು ಕೆಳವರ್ಗದ ಜನರವರೆಗೆ ಒಗ್ಗೂಡಿದಂಥ ಈ ಒಂದು ತತ್ವ ಇವತ್ತು ಇದನ್ನು ಬಲಪಡಿಸ್ತಕ್ಕಂಥದ್ದು ಅವಶ್ಯಕತೆ ಇದೆ. ನಾವೆಲ್ಲರೂ ಇದನ್ನು ಮನಗಂಡು ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸ್ಬೇಕಂತಕ್ಕಂಥ ಮಾತನ್ನು ಹೇಳಿದರು. ಈ ನೆಲೆಯಲ್ಲಿ ಮಾತನಾಡಿದಾಗ ಒಂದು ವಿಷಯನೂ ಬಂತು. ಏನಂತ ಹೇಳಿದ್ರೆ, ನಾನು ಅವತ್ತಲ್ಲಿ ಪ್ರಸ್ತುತ ಅಲ್ಲಿ ಹಾಜರಿದ್ದೆ. ಗೋರೇಶ್ವರ್ ಅವರು ಏನು ಹೇಳಿದ್ರು, ಈಗಾಗಲೇ ವೀರಶೈವ ಅನ್ನುವ ಶಬ್ದವನ್ನು ಸೇರಿಸಿ ಲಿಂಗಾಯತ ಸ್ವತಂತ್ರ ಧರ್ಮಕ್ಕೆ 3 ಸಲ ಅರ್ಜಿಯನ್ನು ಹಾಕಲಾಗಿದೆ. 91, 2001, 1999 ಮತ್ತು 2001 3 ಸಲನೂ ಸಹಿತ ಕೇಂದ್ರದಿಂದ ಈ ಅರ್ಜಿ ತಿರಸ್ಕೃತ ಆಗಿದೆ. ಯಾಕೆಂತ ಹೇಳಿದ್ರೆ, ನೀವು ವೀರಶೈವ ಅನ್ನೋ ಶಬ್ದ ಆಗಮೋಕ್ತ ಅಂತೀರಿ, ಆಗಮಗಳು ಹಿಂದೂ ಧರ್ಮದ ಒಂದು ಭಾಗ ಆಗಿರೋದ್ರಿಂದ ನೀವು ಸಹಿತ ಹಿಂದೂಗಳ ಭಾಗ ಆಗ್ತೀರಿ, ಅದಕ್ಕೆ ನಿಮಗೆ ಸ್ವತಂತ್ರ ಧರ್ಮವನ್ನು ಕೂಡ ಕೋರಲ್ಲ ಅಂತೇಳಿ.